ಅಥಣಿ ತಾಲೂಕಿನ ಚಿಕ್ಕೋಡೆ ಗ್ರಾಮದಲ್ಲಿ ಗರ್ಭಿಣಿಯನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚಿಕ್ಕೋಡೆ ಗ್ರಾಮದ ಮಹಿಳೆ ಸುವರ್ಣ ಮಾಂತಯ್ಯ ಮಠಪತಿ ಕೊಲೆಯಾದ ಗರ್ಭಿಣಿಯಾಗಿದ್ದಾಳೆ. ಮಾಂತಯ್ಯ ಮತ್ತು ಸುವರ್ಣ ದಂಪತಿಗೆ ಈಗಾಗಲೇ ನಾಲ್ವರು ಮಕ್ಕಳಿದ್ದು ಐದನೇ ಮಗುವಿನ ನಿರೀಕ್ಷೆಯಲ್ಲಿದ್ದರು. ವೈದ್ಯರು ಡಿಸೆಂಬರ್ ಮೂವತ್ತಕ್ಕೆ ಹೆರಿಗೆ ದಿನಾಂಕವನ್ನ ನೀಡಿದರು. ಶುಕ್ರವಾರ ಮಧ್ಯಾಹ್ನ ಅಪರಿಚಿತರು ಕುಡುಗೋಲಿನಿಂದ ತಲೆ, ಕುತ್ತಿಗೆ ಹಾಗೂ ಮುಖದ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸುವರ್ಣ ಅವರನ್ನ ಆಕೆಯ ಪತಿ ಮಾಂತಯ್ಯ ಅವರೇ ಆಸ್ಪತ್ರೆಗೆ ದಾಖಲಿಸಿದ್ರು. ಆದರೆ ಅಷ್ಟರಾಗಲೇ ಮೃತಪಟ್ಟಿದ್ದರೆಂದು ಪೊಲೀಸರು ತಿಳಿಸಿದ್ದಾರೆ. ಇನ್ನು ಗ್ರಾಮದಲ್ಲಿನ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆಡೆ ಕಳಿಸಿದ್ರು. ಕುತ್ತಿಗೆಯ ಭಾಗಕ್ಕೆ ಮಾರಕಾಸ್ತ್ರಗಳಿಂದ ತೀವ್ರತರವಾದಂತಹ ಹಲ್ಲೆ ಮಾಡಲಾಗಿದೆ. ಪತಿ ಮನೆಯಲ್ಲಿರಲಿಲ್ಲ. ಒಬ್ಬಳೇ ಮನೆಯಲ್ಲಿದ್ದಾಗ ಯಾರೋ ಬಂದು ಹಲ್ಲೆ ಮಾಡಿದ್ದಾರೆಂದು ತಿಳಿಯುತ್ತಿಲ್ಲ. ಇನ್ನು ಪತಿ ಮರಳಿ ಬಂದು ನೋಡಿದಾಗ ಗೊತ್ತಾಗಿದೆ. ಪತಿ ಪತ್ನಿ ಅತ್ಯಂತ ಚೆನ್ನಾಗಿದ್ದರು. ದೇವಸ್ಥಾನಗಳ ಪೂಜಾರಿಕೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರೆಂದು ಸಂಬಂಧಿ ಚಿದಾನಂದ ಚೌಗ್ಲಾ ಹೇಳಿದರು. ಇನ್ನು ಕೊಲೆಗಾರರನ್ನ ಬೇಗನೆ ಪತ್ತೆ ಹಚ್ಚಿ ಬಂಧಿಸುವಂತೆ ಮೃತರ ಸಂಬಂಧಿಗಳು ಆಗ್ರಹಿಸಿದ್ದಾರೆ. ಈ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸ್ ತನಿಖೆ ಮುಂದಾಗಿದೆ.
ಹಂಗೆ ಏನಾಗೈತೆ ನಮಗೆ ಗೊತ್ತಿಲ್ಲ ರೀ.
ಹ್ಞೂ
ಯಾಕಂದ್ರೆ ರೀ ಮನುಷ್ಯ ಮಗ್ಲಾಗೈತೆ ಬಾಯಿ ಮಾಡಿದ್ರೆ ಗೊತ್ತಾಗುತ್ತೆ ರೀ.
ಹ್ಞೂ
ಬಾಯಿ ಮಾಡ್ಲಿಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ ರೀ. ಅವ್ರ ಯಜಮಾನ್ರಂತಿ ಹನ್ನೊಂದು ಒಂದಾಗಿ ಐದು ನಿಮಿಷ ಒಂದು ಗಂಟೆಗೆ ಅಂದ್ರೆ ಬಂದ್ರಿ ಅಲ್ಲಿ ಗಾಡಿ ತೊಗೊಂಡು ಬಂದ ಮೇಲೆ ನಿಮ್ಮ ಬಸವರಾಜ್ ಅವರು ಒಂದು ಐದಕ್ಕೆ ಫೋನ್ ಹಚ್ಚಿರಿ.
ಹ್ಞೂ ಹ್ಞೂ
ಅವ್ರು ಬಂದು ಎಲ್ಲ ಬಂದ್ರಿ. ಅವ್ರು ಬಾಯಿ ಮಾಡತ್ತನ ನಾವೆಲ್ಲ ಹೋದ್ರಿ ಅನ್ಕಂತ ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಬಾಯಿ ಮಾಡಿದಾಗ ಮತ್ತು ಮನುಷ್ಯ ಗೊತ್ತಾಗೋದು ಯಾರನ್ನ ರೀ. ಮತ್ತು ನಾವು ಅಲ್ಲೇ ಇದ್ದೀವಿ ಖರೀ ಮಾಡೋದೇನು ರೀ. ಯಾಕಂದ್ರೆ ದಿನ ಒಬ್ರು ನಾಲ್ಕು ಹುಡುಗರು ಹೆಣ್ಮಕ್ಳು ರೀ, ಎಲ್ಲ ಸಾಲಿಗೆ ರೀ. ಅವ್ರ ಅವ್ವ ಅವ್ರ ಊರಿಗೆ ರೀ.
ಅವ್ರ ಅಜ್ಜಿ
ಅವ್ರು ಅಂದರೆ ನಮ್ಮ ಹುಡುಗನ ಅವ್ರು ಅವ್ರ ಊರಿಗೆ ರೀ.
ಹುಡುಗನ
ಇವರು ಒಬ್ಬರೇ ಇದ್ರು ಮಾಡಿ ರೀ, ಅವ್ರು ಇರ್ತಾರೆ ಬಿಡ್ರಿ. ಯಾಕಂದ್ರೆ ಮತ್ತೆ ಈಗೇನು ರೀ ಬೆಳಗಿನ ಜಾವತಿ ಯಾವಾಗೂ ಗೊತ್ತಿಲ್ಲ ರೀ ಅದೇ ಏನು ಅಂಥದ್ದು ಇಂಥದ್ದು ಯಾರು ಮನೆಗೆ ಬರೋದು ಯಾರೂ ಗೊತ್ತೇ ಇರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಈಗ ನಾವು ಒಂದು ಗಂಟೆಗೆ ಇವ್ರು ಬಾಯ್ ಮಾಡೋಣ ನಾವು ಅಲ್ಲಿ ನಾವು ಎಲ್ಲರೂ ಇವರು ಆದ್ರೆ ನಾವು ಆದ್ರೆ ಇವ್ರು ಮೊದಲು ಆದ್ರೆ ಹಿಂದ್ಗಡೆ ನಾವು ಹೋಗಿ ತಂದು ತೋರ್ಸಿ ಇಲ್ಲಿ ಕುತ್ತಿಗೆ ಇಲ್ಲಿಟ್ಟು ಗಾಯ ಆಗೈತೆ ರೀ, ತಲೆಗಟ್ಟು ಗಾಯ ಆಗೈತೆ ರೀ, ಮುಖ ದೇವದಲ್ಲಿ ಚರ್ಚೂರು ಆಗೈತೆ ರೀ.
ಎಲ್ಲಿ ಗಾಯ ಆಗೈತೆ ರೀ? ಎಲ್ಲೆಲ್ಲಿ ಎಲ್ಲೆಲ್ಲಿ ಗಾಯ ಆಗೈತಿ?
ಆದರೆ ಎದರ್ಲೇ ಮಾಡ್ಯಾರ ಅದು ಗೊತ್ತಿಲ್ಲ ರೀ ನಮಗೆ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಅದು ಇದು ಮಾಡಿದ ಗೊತ್ತಿಲ್ಲ.
ಕೈ ಆಗೈತ್ರಿ ಸರ್, ಇಂತಲ್ಲಿ ಆಗೈತ್ರಿ. ಈ ಕಡೆ ಸೈಡ್ ಹಿಂಗೆ ಹಚ್ಚಾರ, ಈ ಕಡೆ ಚುಚ್ಚಾರ.
ಓಕೆ, ಆರೋಪಿಗಳ ಶಿಕ್ಷೆ ಆಗ್ಬೇಕಂತ.
ಏ ಆಗ್ಬೇಕು ರೀ, ಆರೋಪಿಗಳು ನೂರಕ್ಕೂ ನೂರು ಶಿಕ್ಷೆ ಆಗ್ಬೇಕು. ಎಲ್ಲಿ ಬೇಕಾದಲ್ಲಿ ಇರಲಿ.
ಯಾಕಂದ್ರೆ ಗರ್ಭಿಣಿ ಭಾಳ, ಒಂದು ತಿಂಗ್ ಒಂಬತ್ತು ತಿಂಗಳು ಗರ್ಭಿಣಿ.
ಒಂಬತ್ತು ರೀ, ಇನ್ನೊಂದು ವಾರ ರೀ, ಹದಿನೈದು ದಿವ್ಸ ಟೈಮ್ ರೀ ಇಟ್ಟಾರಿ ಮತ್ತೆ.
ಹ್ಞೂ ಡೇಟ್ ಕೊಟ್ಟಿದ್ರೇನು ರೀ ಅದು?
ಹಾಂ, ಒಂದು ವಾರ ಅಲ್ಲಿ ಹದಿನೈದು ದಿವ್ಸ ಇಟ್ಟಾರಿ.
ಹ್ಞೂ
ಅಪ್ಪ ಗೋರ್ ಶಿಕ್ಷೆ ಅನ್ರಿ, ಇನ್ನು ಈಗ ಮುಂದೆ ಯಾರೂ ಮಾಡಿರ್ಬಾರ್ದು ಮತ್ತೆ ಹಂಗೆ ಆಗ್ಬೇಕಂತ ನನ್ನ ಅನಿಸಿಕೆ
ಹ್ಞೂ
ಫಾಸಿ ಆಗಬೇಕ್ರಿ ಆರೋಪಿ.
ರೀ. ಹಾಂ,
ಇದು ಮನವಿ ಐತ್ರಿ.
ಯಾವ ಊರಣ್ಣ ನಿಮ್ಮದು?
ಚಿಕ್ಕೂಡು ಅಥಣಿ ತಾಲೂಕು.
ಚಿಕ್ಕೋಡ್, ಅಥಣಿ ತಾಲೂಕು ಚಿಕ್ಕೋಡ್ ರೀ.
ಯಾವ ಸ್ಟೇಷನ್ ಬರುತ್ತೆ?
ನಮ್ಗೆ ಅಥಣಿ ಟೇಷನ್ ಬರ್ತೈತಿ.
ನಾವು ಅಥಣಿ ಸ್ಟೇಷನ್ ಕಲ್ಲಯ್ಯ ಮಠಪತಿ.
ನಿಮ್ಮ ಹೆಸ್ರೇನು ರೀ?
ಇದು ಘಟನೆ ಆಗಿದೆ ಐತಿ ನಮಗೆ ರೀ. ನಮ್ಮದು ಮಹಾರಾಷ್ಟ್ರ ಊರು, ಅದು ಖಟಾವ್ ಊರು ನಮ್ಮದು ರೀ.
ಊರ ಹೆಸರು.
ನಮ್ಮ ತಂಗಿನ ಚಿಕ್ಕುಡ್ ಕೊಟ್ಟಿದ್ರಿ, ನಮ್ಮನ್ನ ಅತ್ತೆ ಮಗಗ ಕೊಟ್ಟಿದ್ರಿ.
ನಮಗೆ ರೀ ಎರಡು ಗಂಟೆಗೆ ನಮಗೆ ಫೋನ್ ಮಾಡಿ ಹೇಳ್ರಿ, ಏನಿಲ್ಲ ರೀ ಮತ್ತು ಸೀರಿಯಸ್ ಐತಿ, ನೀವು ಅರ್ಜೆಂಟ್ ಬೇಗನೆ ಬರ್ಬೇಕನ್ನ ಅಂತಲೇ ನಾವೆಲ್ಲರೂ ಬಂದೀವಿ ರೀ. ಬಂದು ಇಲ್ಲಿ ಹಾರೂಗೇರಿ ನಾಡಗೌಡ ದವಾಖಾನೆಗೆ ಅಲ್ಲಿ ಪೇಷಂಟ್ ಹೋದ ಇದನ್ನು ಮಾಡ್ಯಾರ. ಆಮೇಲೆ ಅವು ಬರ್ಸ್ತಕ ನಮ್ಗೆ ಏನೋ ಗುರ್ತಾಗಿಲ್ಲ ರೀ, ಇದು ಹಿಂಗೆ ಆಗೈತಿ ಅನ್ನೋದು ರೀ. ಅಲ್ಲಿ ಬಂದಿಂದ ರೀ ಇದು ಹಿಂಗೆ ಸೀರಿಯಸ್ ಐತಿ ಅಂತ ಹೇಳ್ಕೊತನ ನಮಗೆ ಇದನ್ನು ಅನ್ಕಸ್ತಕ ಏನು ಹೇಳಿಲ್ಲಾಗ್ಯಾರ. ಯಾವಾಗ ನಾವು ದವಾಖಾನಿಗೆ ಬಂದು ಜನ ಎಲ್ಲ ಕೂಡಿತಿರಲ್ಲ, ಅವಾಗ ನಮಗೆ ಗುರ್ತಾಯ್ತಿ ನಮ್ಮ ತಂಗಿ ಎಕ್ಸ್ಪೈರ್ ಆಗ್ಯಾರ. ಇದು ಯಾರು ಯಾಕದಕ್ಕೆ ಹತ್ಯೆ ಮಾಡಿದೈತ್ರಿ. ಮತ್ತು ಖಂಡಿತವಾಗಿ ನಮ್ಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಗೆ ಒಂದು ಬೇಡಿಕೆ ಐತ್ರಿ. ನಮಗೆ ಸರ್ಕಾರ ಇವತ್ತು ಪೊಲೀಸ್ ಪ್ರಶಾಸನ ಆಗಲಿ ಎಲ್ಲರೂ ಒಳ್ಳೆ ರೀತಿಯಾಗಿ ಕಾನೂನು ಪ್ರಕಾರ ನಮಗೆ ಅಗದಿ ಒಳ್ಳೆ ರೀತಿಯಾಗಿ ನಮಗೆ ಸಹಾಯ ಮಾಡ್ಲತ್ತಾರ ರೀ. ಅದ್ರ ಬದ್ದಲ ನಾವು ನಮಗೆ ಖಂಡಿತವಾಗಿ ಇದ್ರಾಗ ಆರೋಪಿ ಯಾರದಾರು ಇದು ಲೌಕರ್ ಬೇಗನೆ ಸಿಗ್ಬೇಕಂತೇಳಿ ಇದೊಂದು ನಮಗೆ ಗೌರ್ಮೆಂಟ್ಗೆ ನಾವು ಸರ್ಕಾರ ಪ್ರಶಾಸನ ಪೊಲೀಸ್ ಪ್ರಶಾಸನ ಗೃಹ ಮಂತ್ರಿಯಾಗಿ ನಾವೊಂದು ಮನವಿ ಮಾಡ್ತೀವಿ.
ಸುತ್ತಮುತ್ತ ಯಾರು ಇಲ್ಲ ಅಣ್ಣ ಈ ಘಟನೆ ನಡೆದಾಗ? ಮನೆ ಸುತ್ತಮುತ್ತ ಯಾರು ಇರ್ಲಿಲ್ವಾ ಅಥವಾ ಮನೆ ಹತ್ರ ಮನೇಲಿ ಯಾರು ಇರ್ಲಿಲ್ವಾ?
ಮನೆಯಲ್ಲಿ ನಮ್ಮ ಕಾಕ ಅಣ್ತಮ್ಮರು ಅದಾರ ರೀ, ಖರೆ ಸ್ವಲ್ಪ ದೂರ ಅದಾರ ರೀ.
ಅಣ್ಣ ತಮ್ಮರದಾರು ಸ್ವಲ್ಪ ದೂರ ಅಷ್ಟೇ ಒಂದು ಶಂಬರ್ ಫೂಟ್.
ಹ್ಞೂ.
ಮತ್ತು ನಾವು ಮುಂದೆ ಹೆಂಗೈತ್ರಿ ಅವ್ರ ಗಂಡ ಹೆಂಡತಿ ಅಂತೂ ಅಗದಿ ಒಳ್ಳೆ, ಯಾಕಂದ್ರೆ ನಮ್ಮ ಜಗಳ ಅಂತೂ ಅವ್ರ ಮನೆಯ ಒಳಗೆ ಏನೂ ಇಲ್ಲ ರೀ. ಯಾವಾಗಾದ್ರೂ ಜಗಳ ಇಲ್ಲ ರೀ, ಏನೂ ಇಲ್ಲ ರೀ. ಮತ್ತು ಏನು ನಾವು ಇನ್ನು ಸಮಸ್ಯೆ ತೊಗೋಬೇಕಾದ್ರೆ ಭೀ ನಮಗೇನು ಯಾರ ಮ್ಯಾಗ ತೊಗೋದ್ರಿ, ಇದು ನಮಗೆ ಇದನ್ನು ಐತಿ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಮದುವೆಗೆ ಎಷ್ಟು ವರ್ಷ ಆಯ್ತು?
ಮದುವೆ ಆಗಿ ಹದಿನೈದು ವರ್ಷ ಹೆಚ್ಚಾಯ್ತು ರೀ.
ಹಾಂ, ನೀವು ಅಂದ್ರೆ ಅಕ್ಕ ತಂಗಿ ಅಂದ್ರೆ
ನಾಲ್ಕು ಮಂದಿ. ನಮ್ಮ ಕಾಕನ ಮಗಳು.
ನಿಮ್ಮ ಕಾಕನ ಮಗಳು ಮಾವು ಕೊಟ್ಟಿದ್ದೇನ್ರಿ?
ಹೌದು, ಹಾಂ, ನಮ್ಮ ಅತ್ತೆ ಮಗ ಕೊಟ್ಟಿದ್ದು.
ಹಾಂ.
ಒಟ್ಟು ಇದ್ರ ಬದ್ರ ಯಾಕಾರ್ಲ ಹಂಗೆ.
ಹೌದು.
ಹಾಂ, ನಿಮ್ಮ ಹೆಸ್ರು?
ನಿಮ್ಮ ಹೆಸ್ರು?
ನಮ್ಮ ಹೆಸರು ರಾಚಯ್ಯ ಮಠಪತಿ.